ನಮಸ್ಕಾರ ಕೆ ಕೆ ಎಫ್ ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಹಳೆ ವಿಡಿಯೋದಲ್ಲಿ ನೀವು ನೋಡಿದ್ರಿ, ನಾನೊಂದು ಇಂಟರ್ನ್ಯಾಷನಲ್ ಟ್ರಿಪ್ಪನ್ನು ರೆಡಿ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳಿದ್ದೆ. ಆದರೆ ಯಾವ ದೇಶ ಅನ್ನೋದನ್ನು ನಾನು ಕನ್ಫರ್ಮ್ ಮಾಡಿ ಹೇಳಿರಲಿಲ್ಲ. ಸೊ ಈಗ ಯಾವ ದೇಶ ಅಂತ ಕನ್ಫರ್ಮ್ ಮಾಡೋಂಥ ಒಂದು ಸಿಚುವೇಷನಲ್ಲಿ ಬಂದಿದ್ದೀನಿ. ಸೊ ವೀಸಾ ಪ್ರೋಸೆಸ್ಸು ಒಂದು ಕಡೆಗೆ ಹೋಗ್ತಾ ಇದೆ. ಮೇ ಬಿ ನಾನು ಅಪ್ಡೇಟ್ ಮಾಡ್ದಂಗೆ ಒಂದು ಡೇಟ್ ಆಚೆ ಈಚೆ ಹೋಗ್ಬೋದು, ಅಂದರೆ ಒಂದು ವಾರ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಖಂಡಿತ ಮಾಡೇ ಮಾಡ್ತೀನಿ. ಈಗ ಈ ಪ್ರೋಸೆಸ್ಸಲ್ಲಿ ನಾನು ನಿಮ್ಗೆ ಹೇಳ್ದಂಗೆ ಸ್ಪಾನ್ಸರ್ಸ್ನ ಹುಡುಕ್ತಾ ಇದ್ದೀನಿ, ಜೊತೆಗೆ ನನ್ನ ಒಂದು ಟ್ರಿಪ್ಪದು ಪ್ಲ್ಯಾನನ್ನು ಇನ್ನೂ ಎನ್ಕೇಸ್ಟ್ ಮಾಡ್ತಾ ಇದ್ದೀನಿ, ಅಂದರೆ ಇನ್ನೂ ಏನೇನು ಮಾಡ್ಬೋದು ಅಂತ. ಸೊ ಈಗ ಜಾಸ್ತಿ ನಿಮಗೆ ಟೈಮ್ ವೇಸ್ಟ್ ಮಾಡಿಸಲ್ಲ, ಟ್ರಿಪ್ಪದ ಬಗ್ಗೆ ಮಾತಾಡೋಕ್ಕೆ ಬಂದ್ಬಿಡ್ತೀನಿ. ನಿಮಗೆ ಗೊತ್ತು, ನಾನು ಲಂಡನ್ ಹೋಗಬೇಕಾದ್ರೆ ನಾನು ವಯಾ ಚೈನಾ ಪಾಸ್ ಆಗಿದ್ದಿದ್ದು. ಸೊ ಆವಾಗ ನನಗೆ ಚೈನಾ ಕಂಟ್ರಿ, ಅಲ್ಲಿಯ ಜನ, ಅಲ್ಲಿ ಒಂದು ಅವರು ನಮ್ಮನ್ನು ನಡ್ಸ್ಕೊಳ್ಳೋಂಥ ರೀತಿ, ನಿಮಗೆ ಚೈನಾದವರು ಅಂತಂದರೆ ಕಡು ಪಾಪಿಗಳು, ಜನಗಳ ಹಂಗೆ ಹಿಂಗೆ ಅಂತೆಲ್ಲ ಪೋಟ್ರೆ ಮಾಡಿದಾರಲ್ಲ, ಅದು ಇಲ್ಲ, ಅದು ಸುಳ್ಳು ಅನ್ನೋದು ನನಗೆಲ್ಲ ಅರ್ಥ ಆಯಿತು. ನಾನು ಆವತ್ತೇ ಡಿಸೈಡ್ ಮಾಡಿದ್ದೆ, ನನ್ನ ಲೈಫಲ್ಲಿ ಮತ್ತೆ ನಾನು ಒಂದು ಸಲ ಚೈನಾಗೆ ಬರಬೇಕು, ಇಲ್ಲೆಲ್ಲ ವಿಸಿಟ್ ಮಾಡಿ ನಾನು ಈ ಈ ಈ ದೇಶನ ಚೆನ್ನಾಗಿ ತಿಳ್ಕೊಬೇಕು, ಇಲ್ಲಿಂದ ಏನಾದರೂ ಒಂದು ವಿಚಾರನ ತಗೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೆ. ಅದಕ್ಕೆ ಈ ಸಲ ನಾನು ಚೈನಾ ದೇಶಕ್ಕೆ ಮತ್ತೆ ಟ್ರಿಪ್ಗೆ ಹೋಗ್ತಾ ಇದ್ದೀನಿ. ಆದರೆ ಬೈಕಲ್ಲಲ್ಲ, ಕಾರಲ್ಲಲ್ಲ, ಅಥವಾ ನಮ್ಮ ಯಾವುದೇ ಓನ್ ವೆಹಿಕಲಲ್ಲ, ಈವನ್ ಆ ದೇಶಕ್ಕೆ ಹೋದ್ರೂ ಕೂಡ ಬಾಡಿಗೆಗೆ ಅಂತ ಯಾವ ವೆಹಿಕಲ್ನೂ ತಗೊಳ್ಳಲ್ಲ. ಹಾಗಾದ್ರೆ ಯಾವುದು ಗುರು, ಯಾವ್ದ್ರಲ್ಲಿ ಹೋಗ್ತಾ ಇದೆಯಾ ಅಂತ ನೀವು ಕೇಳ್ಬೋದು. ನಿಜ ಶಾಕ್ ಆಗ್ತೀರಾ. ಹೆಂಗೆ ಹೋಗ್ತಾ ಇದ್ದೀನಿ ಅಂತಂದರೆ, ಚೈನಾದಲ್ಲಿ Kithadi Kiran ಹಿಚೈಕಿಂಗ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಎಷ್ಟೋ ಜನಕ್ಕೆ ಹಿಚೈಕಿಂಗ್ದು ಐಡಿಯಾ ಇರಲ್ಲ. ಹಿಚೈಕಿಂಗ್ ಅಂತಂದರೆ ಏನು ಅಂತ ಹೇಳ್ತೀನಿ. ಸೊ ಹಿಚೈಕಿಂಗ್ ಅಂತಂದರೆ ಯಾವ್ದಾದ್ರು ಒಂದು ರೂಟನ್ನ ಇಲ್ಲಿಂದ ಇಲ್ಲಿಗೆ ಅಂತ ಫಿಕ್ಸ್ ಮಾಡ್ಕೊಳ್ಳೋದು, ಫಿಕ್ಸ್ ಮಾಡಿಕೊಂಡು ಆ ರೂಟ್ಗೆ ನಾವು ಕಾಲ್ನಡಿಗೆನಲ್ಲೋ ಅಥವಾ ಸಿಗೋಂಥ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲೋ ಲಿಫ್ಟ್ ಕೇಳ್ಕೊಂಡು ಹೋಗಬೇಕು. ಎಲ್ಲಿ ಸಿಗುತ್ತೋ ಅಲ್ಲೇ ಕ್ಯಾಂಪು ಗಿಂಪು ಹಾಕೊಂಡು ಮಲ್ಕೋಬೇಕು, ಅಲ್ಲಿ ಜನಗಳ ಜೊತೆ ಬೆರಿಬೇಕು. ಇನ್ ಕೇಸ್ ಆ ಲೋಕಲಿಟಿನಲ್ಲಿ ನಮ್ಗೆ ಯಾರು ಸಿಕ್ಕಿ ನಮ್ಗೆ ಅವರು ಒಂದು ಊಟ ಕೊಟ್ಟರೋ ಅಥವಾ ಅವ್ರ ಮನೆಗೆ ಕರ್ಕೊಂಡು ಹೋದ್ರೋ, ಅಲ್ಲಿ ಹೋಗಿ ಅವರ ಸಂಸ್ಕೃತಿಗಳನ್ನೆಲ್ಲ ನಾನು ತಿಳ್ಕೊಂಡು, ಜೊತೆಗೆ ನನ್ನ ಹತ್ರ ಯೂಟ್ಯೂಬ್ ಇರೋದ್ರಿಂದ ಈ ಸಂಸ್ಕೃತಿ, ಕಲೆ, ಅಲ್ಲಿರ್ತಕ್ಕಂಥ ಕಲ್ಚರು ಅದನ್ನೆಲ್ಲನೂ ಕೂಡ ಯೂಟ್ಯೂಬ್ಗೆ ಹಾಕಿ ನಿಮಗೆ ತಿಳಿಸುವಂಥ ಪ್ರಯತ್ನ. ಸೊ ಇದು ನನ್ನ ಈ ಸಲದ ಒಂದು ಟ್ರಿಪ್ ಆಗಿರುತ್ತೆ. ಆಫ್ಕೋರ್ಸ್ ನೀವು ಕೇಳ್ಬೋದು, ಯಾಕೆ ಬೈಕಲ್ಲೋ ಅಥವಾ ಕಾರಲ್ಲೋ ಯಾಕೆ ಹೋಗ್ತಾ ಇಲ್ಲ ಅಂತ. ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ, ತುಂಬ ಅಂದರೆ ತುಂಬ ಆಗುತ್ತೆ. ನಾವು ಕಾರು ಬೈಕ್ನ ತಗೊಂಡು ಹೋಗೋದು ಅಷ್ಟು ಸುಲಭನೇ ಅಲ್ಲ. ಆ್ಯಂಡ್ ನನ್ನ ಹತ್ರನೂ ಅಷ್ಟು ದುಡ್ಡಿಲ್ಲ. ಈಗ ಇರೋದ್ರಲ್ಲಿ ಬಜೆಟಲ್ಲಿ ನಡೆಯೋಂಥದ್ದು ಇದೇನೆ. ಅದಕ್ಕೂ ನೋಡೋಣ, ಸ್ಪಾನ್ಸರ್ಗೆಲ್ಲರಿಗೂ ಪಿಚ್ ಮಾಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ ಕಾನ್ಸೆಪ್ಟು, ಕರ್ನಾಟಕದಿಂದ ಯಾರೂ ಮಾಡಿಲ್ಲ. ಅಂದರೆ ಚೈನಾದಲ್ಲಿ ಒಂದು ಆರು ಸಾವಿರ ಕಿಲೋಮೀಟ್ರು ಹಿಚೈಕಿಂಗ್ ಮಾಡ್ತೀನಿ ಅನ್ನೋ ಒಂದು ಪ್ರಯತ್ನನ ಯಾರೂ ಮಾಡಿಲ್ಲ. ಸೊ ನನ್ನ ಪ್ಲ್ಯಾನ್ ಏನು ಅಂತಂದರೆ, ಒಂದಷ್ಟು ಸಗದಾಗಿ ಮಾಡಿದ್ದೀನಿ ಆ್ಯಕ್ಚುಲಿ. ಇಲ್ಲಿಂದ ಹಾಂಗ್ಕಾಂಗ್ ಹೋಗ್ತೀನಿ, ಹಾಂಗ್ಕಾಂಗಿಂದ ಅಲ್ಲೊಂದು ಎರಡು ದಿನ ಸುತ್ತಾಡ್ಕೊಂಡು ಶೆಂಜನ್ ಹೋಗಿ, ಶೆಂಜನಲ್ಲಿ ಎರಡು ದಿನ ಸುತ್ತಾಡ್ಕೊಂಡು, ಯಾಕೆಂತಂದರೆ ಇವೆಲ್ಲ ಟೆಕ್ನಿಕಲ್ ಫೀಲ್ಡಲ್ಲಿ ಒಂಥರ ಕಿಂಗು ಆ ಒಂದು ಸ್ಟೇಟ್ಗಳು, ಆಯಿತಾ. ನಿಮಗೆ ಯಾವ ಥರ ಅಂತಂದರೆ ಅಲ್ಲೊಂದು ಶೆಂಜಾನಲ್ಲಿ ಒಂದು ಮಾರ್ಕೆಟ್ ಇದೆ, ಹಾಂಗ್ಕಾಂಗಲ್ಲಿ ಒಂದು ಎಲೆಕ್ಟ್ರಾನಿಕ್ ಮಾರ್ಕೆಟ್ ಇದೆ, ಅವುಗಳನ್ನೆಲ್ಲ ನೋಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. ಅವೆಲ್ಲ ನೋಡಿಕೊಂಡು ವುಹಾನ್ಗೆ ಹೋಗ್ತೀನಿ. ವುಹಾನ್ ನಿಮಗೆ ಗೊತ್ತಿರೋಂಗೆ ಮೊದಲು ಕೊರೋನಾ ದೇಶಕ್ಕೆ ಬಂದಿದ್ದದು. ಅಂದರೆ ಇಡೀ ವರ್ಲ್ಡ್ಗೆ ಕೊರೋನಾ ಅನ್ನೋದು ಎಲ್ಲಪ್ಪ ಹುಟ್ಟಿತು ಅಂತಂದರೆ ಫಸ್ಟು ವುಹಾನ್ ಸಿಟಿನಲ್ಲಿ ಹುಟ್ಟುತ್ತೆ ಚೈನಾದಲ್ಲಿ. ಸೊ ಈಗ ಅಲ್ಲಿ ಕಂಡೀಷನ್ಸ್ ಹೆಂಗಿದೆ, ಮತ್ತು ನೀವು ನೋಡ್ತಾ ಇದ್ದೀರಾ ಪೇಪರಲ್ಲಿ, ನ್ಯೂಸಲ್ಲಿ ಅಷ್ಟೊಂದು ಟೆಕ್ನಾಲಜಿ ಡೆವಲಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಟೆಕ್ನಾಲಜಿಗಳನ್ನೆಲ್ಲ ತಿಳ್ಕೊಂಡು ಅಲ್ಲಿಂದ ವುಹಾನಿಂದ ಬೀಜಿಂಗೂ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಬಟ್ ಬೀಜಿಂಗ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಕಾಶರ್ ಗರ್ ಅಂತಂದ್ಬಿಟ್ಟು ಈ ಕಡೆಗೆ ಹೋಗುತ್ತೆ, ಅಂದರೆ ಕಜಕಸ್ತಾನ್ ಸೈಡ್ಗೆ ಹೋಗುತ್ತೆ. ಟೋಟಲ್ ಒಂದು ಐದು ಸಾವಿರದ ಒಂಬೈನೂರು ಚಿಲ್ಲರೆ ಕಿಲೋಮೀಟ್ರು, ಆರು ಸಾವಿರ ಕಿಲೋಮೀಟ್ರ್ ಅಂತ ಇಟ್ಕೊಳ್ಳೋಣ. ಆರು ಸಾವಿರ ಕಿಲೋಮೀಟ್ರು ಕ್ಲೀನಾಗಿ ಹಿಚೈಕಿಂಗ್ ಮಾಡಿಕೊಂಡು ಅಲ್ಲಿ ಏನೇನು ಸಿಗುತ್ತೋ ಎಲ್ಲನೂ ನೋಡ್ಕೊಂಡು ಬರ್ತೀನಿ. ಸೊ ಇದಿಷ್ಟು ನನ್ನ ಪ್ಲ್ಯಾನು. ಸೊ ನಾನು ಹಳೆ ವಿಡಿಯೋದಲ್ಲೇ ಹೇಳಬೇಕಿತ್ತು, ಬಟ್ ಇರಲಿ ಅಂತಂದ್ಬಿಟ್ಟು ನಿಧಾನಕ್ಕೆ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಬಟ್ ತೊಂದರೆ ಇಲ್ಲ, ನಡೆಯುತ್ತೆ, ಓಕೆನಾ. ಸೊ ಇದಿಷ್ಟು ನಮ್ಮ ಪ್ಲ್ಯಾನ್ ಆಗಿರುತ್ತೆ. ನೋಡೋಣ ಹೆಂಗಾಗುತ್ತೆ ಏನು ಅನ್ನೋದು ನನಗೂ ಗೊತ್ತಿಲ್ಲ. ಬಟ್ ಪ್ಲ್ಯಾನ್ ಅಂತೂ ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ. ಆದರೆ ಆದಷ್ಟು ವಿಲೇಜ್ ಸೈಡ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂತಂದರೆ ನಾನು ಹೈವೇ ಹೈವೇನಲ್ಲಿ ಡ್ರಾಪ್ ಕೇಳ್ಕೊಂಡು ಹೋಗೋದು. ಆ್ಯಂಡ್ ಜೊತೆಗೆ ಯಾರು ಇರ್ತಾರಾ ಅಂತಂದರೆ ಯಾರೂ ಇರಲ್ಲ. ಈ ಸಲ ಸೋಲೋ ಹಿಚೈಕಿಂಗ್ನ ಒಂದು ಹೊರದೇಶದಲ್ಲಿ ಮಾಡೋಣ ಅಂತ ಪ್ಲ್ಯಾನ್. ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ದಿನ ಆಗ್ಬೋದು ಅಂತ ಅನ್ಕೊತೀನಿ. ಡಿಪೆಂಡ್ಸ್ ಆನ್ ವೀಸಾ. ವೀಸಾ ಹೆಂಗೆ ಬಂದ ಮೇಲೆ ಹೆಂಗಾಗತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ನಾನು ಏನೇನು ಲಗೇಜ್ನೆಲ್ಲ ಕ್ಯಾರಿ ಮಾಡ್ತೀನಿ ಮತ್ತು ಡಾಕ್ಯುಮೆಂಟೇಷನ್ ಪ್ರೋಸೆಸ್ಸು ಈ ಸಲ ಕ್ಲೀನಾಗಿ ವೀಡಿಯೋ ಮಾಡಿ ಹಾಕೋಂಥ ಪ್ರಯತ್ನ ಅಂತೂ ಖಂಡಿತ ನನ್ನ ಕಡೆಯಿಂದ ಇದ್ದೇ ಇರುತ್ತೆ. ಸೊ ನಿಮಗೆ ಹೆಂಗೆ ಅನ್ನಿಸ್ತು ಈ ಟ್ರಾವೆಲ್ ಪ್ಲ್ಯಾನು, ಇಷ್ಟ ಆಯಿತಾ ಏನು ಅನ್ನೋದನ್ನು ತಿಳಿಸಿ. ಮತ್ತು ನೀವು ಮೇ ಬಿ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೋಡಿದ್ರಿ ಈ ಥರ ಎಲ್ಲ ಒಂದು ಹೊರದೇಶಕ್ಕೆ ಹೋಗ್ಬಿಟ್ಟು ಹಿಚೈಕಿಂಗ್ ಮಾಡೋದು ಇವೆಲ್ಲ. ಸೊ ನಾನು ನೋಡಿದೆ, ಓಕೆ ನಾವು ಯಾಕೆ ಟ್ರೈ ಮಾಡಬಾರ್ದು. ಅದು ಎಸ್ಪೆಷಲಿ ಚೈನಾ. ಚೈನಾ ಅಂತಂದರೆ ಅಲ್ಲಿ ಇಂಗ್ಲೀಷ್ ಭಾಷೆ ಬರಲ್ಲ ಅಲ್ಲಿ ಜನಗಳಿಗೆ. ಅಲ್ಲಿ ಏನೇ ಇದ್ರೂ ಚೈನೀಸಲ್ಲೇ ಮಾತಾಡಬೇಕು, ಅವ್ರ ಭಾಷೆಗಳಲ್ಲೇ ಮಾತಾಡಬೇಕು. ಅದು ಸ್ವಲ್ಪ ರಿಸ್ಕಿ ಇರುತ್ತೆ ಸ್ವಲ್ಪ. ಯಾಕೆಂತಂದರೆ ಭಾವನೆಗಳಲ್ಲೇ ಅರ್ಥ ಮಾಡಿಸ್ಬೇಕು ಪ್ರತಿಯೊಂದೂ ಅಂತಂದ್ರೂ ಮನುಷ್ಯಂಗೆ ಒಂದು ಸ್ವಲ್ಪ ರಿಸ್ಕ್ ಆಗ್ಬೋದು. ಬಟ್ ಸ್ಟಿಲ್ ತೊಂದರೆ ಇಲ್ಲ, ಟ್ರೈ ಮಾಡೋಣ. ಎಷ್ಟಾಗುತ್ತೋ ಅಷ್ಟಂತೂ ಟ್ರೈ ಮಾಡೇ ಮಾಡ್ತೀನಿ. ಈ Kithadi Kiran ಎಲ್ಲೋದ್ರೂ ಬದುಕ್ತೀನಿ ಅನ್ನೋ ನಂಬಿಕೆ ನನಗಿದೆ. ಸೊ ನಿಮಗೆ ಏನು ಅನ್ನಿಸ್ತು ಅದ್ರ ಬಗ್ಗೆ, ಈ ಐಡಿಯಾದ ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಜೊತೆಗೆ ನಿಮ್ಮಲ್ಲಿ ಯಾರಾದರೂ ನಿಮ್ಮ ಒಂದು ಬಿಸ್ನೆಸ್ ನಡೆಸ್ಕೊಂಡು ಆ ಬಿಸ್ನೆಸ್ಸನ್ನು ನಮ್ಮ ಚಾನಲ್ ಥ್ರೂ ಏನಾದರೂ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ನಾನು ಸ್ಪಾನ್ಸರನ್ನು ಹುಡುಕ್ತಾ ಇದ್ದೀನಿ. ಸೊ ನೀವು ನನ್ನ ಕೆಳಗಡೆ ಕೊಟ್ಟಿರ್ತಕ್ಕಂಥ ಮೇಲ್ಗೆ ನೀವು ಅಪ್ರೋಚ್ ಮಾಡ್ತು ಅಂತಂದರೆ ನಾವಿಬ್ಬರು ಕಾಂಟ್ಯಾಕ್ಟ್ ಆಗ್ಬೋದು. ಆ ಥರ ಏನಾದ್ರು ಐಡಿಯಾ ಇತ್ತು ಅಂತಂದ್ರೂ ಖಂಡಿತ ನಾವು ಮಾಡೋಣ, ಆಯಿತಾ. ಇಷ್ಟು ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲೀನ್ ಪ್ಲಾನನ್ನು ಇನ್ನೂ ಫುಲ್ ಎಕ್ಸ್ಟ್ರಾಕ್ಟ್ ಪ್ಲಾನ್ ಏನೇನು ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಯಾವ್ಯಾವುದು, ಯಾಕಂದರೆ ನಾನು ಇನ್ನೂ ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀನಿ, ಫುಲ್ ಕಂಪ್ಲೀಟ್ ಆಗಿಲ್ಲ. ಅವೆಲ್ಲ ವರ್ಕ್ ಆದಮೇಲೆ ನಾನು ನಿಮ್ಗೆ ಒಂದು ಸಲ ವೀಡಿಯೋನ ತಿಳಿಸ್ತೀನಿ. ಆ್ಯಂಡ್ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೀವು ಯಾರ್ಯಾರನ್ನ ನೋಡಿದ್ರಿ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂತಂದರೆ ನಾನು ಕೂಡ ಅವೆಲ್ಲ ರೆಫರೆನ್ಸ್ಗಳನ್ನ ತಗೊಂಡೇ ಇದನ್ನು ಮಾಡಬೇಕು ಅನ್ನೋದು ಒಂದು ಐಡಿಯಾ ಬಂದಿದೆ. ಬಟ್ ಈಗ ಕನ್ನಡದಲ್ಲಿ ಮಾಡ್ತಾ ಇರೋದು ಇದೇ ಫಸ್ಟು ಅನ್ನೋದ್ರಿಂದ ಜನ ಅದನ್ನು ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ಅನ್ನೋದು ಗೊತ್ತಿಲ್ಲ. ಎಸ್ಪೆಷಲಿ ನಮ್ಮ ಕೆ ಕೆ ಎಫ್ ನೀವು ಹೋದ್ಸಲ ನಾನು ಇಂಟರ್ನ್ಯಾಷನಲ್ ಬೈಕ್ ರೈಡ್ ಮಾಡಿದಾಗಲೇ ಅಷ್ಟೊಂದು ಸಪೋರ್ಟ್ ಕೊಟ್ರಿ ಪಾಪ, ಇನ್ನು ಇದಕ್ಕೆ ನೀವು ಕೊಡಲ್ಲ ಅಂತ ಹೇಳಲ್ಲ, ನನಗದು ಗೊತ್ತು. ಮೇ ಬಿ ನಾನು ನಿನ್ನೆ ವೀಡಿಯೋ ಹಾಕಿದ್ದಕ್ಕೆ ತುಂಬ ಜನ ಬೇರೆ ಬೇರೆ ಕಂಟ್ರೀಸ್ಗಳನ್ನೆಲ್ಲನೂ ಕೂಡ ನನಗೆ ಟ್ಯಾಗ್ ಮಾಡಿದ್ರಿ, ಅಂದರೆ ಈ ಕಂಟ್ರಿಗೆ ನೀವು ಹೋಗ್ತಾ ಇರ್ಬೋದು ಹೋಗ್ತಾ ಇರ್ಬೋದು ಅಂತ. ಅಂದರೆ ಅಲ್ಲಿಗೆ ನನಗೆ ಅರ್ಥ ಆಯಿತು ನನ್ನ ಮೇಲೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟೆಲ್ಲ ಇದೆ ಅಂತ. ಅದರಲ್ಲೂ ಯು ಎಸ್ ಎದೆಲ್ಲ ಹಾಕಿದ್ದೀರಾ ಅಂತಂದರೆ ನನ್ನನ್ನು ಆ ಲೆವೆಲ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ನಾನು ಅದನ್ನು ಆದಷ್ಟು ಬೇಗ ಆ ಲೆವೆಲ್ವರೆಗೂ ಪಿಚ್ ಮಾಡ್ಕೋಬೇಕು. ಒಂದು ಸಲ ನನಗೆ ಚೆನ್ನಾಗಿ ಫಿನಾನ್ಷಿಯಲಿ ಫಿಟ್ ಆದೆ ಅಂತ ಅಂದ್ಕೊಳ್ಳಿ, ಅದರ ಲೆವೆಲೇ ಬೇರೆ, ಖಂಡಿತವಾಗ್ಲೂ ಅದನ್ನು ಚೆನ್ನಾಗಿ ಮಾಡೇ ಮಾಡ್ತೀನಿ. ಸೊ ಈಗ ಹೋಗ್ತಾ ಇರೋ ರೀತಿನಲ್ಲೇ ಹೋಯ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಅವುಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ಬೋದು. ಇನ್ನು ವಿಚಾರ ಹೇಳಬೇಕು ಅಂತಂದರೆ ತುಂಬ ಜನ ಕಮೆಂಟಲ್ಲಿ ಕರೆಕ್ಟಾಗಿ ಗೆಸ್ ಮಾಡಿದ್ರಿ ಚೀನಾ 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 ಅಂತ. ಇವನ್ ಆ ವಿಡಿಯೋನ, ಅಂದರೆ ನಾವು ಹೋದ ಸಲ ಚೈನಾಗೆ ಹೋಗಿದ್ದ ವೀಡಿಯೋನ ರೆಫರೆನ್ಸ್ ಮಾಡಿಕೊಂಡು ನೀವು ಅವಾಗ ಹೇಳಿದ್ರಿ. ಸೊ ಹಂಗಾಗಿ ನೀವು ಅದಕ್ಕೆ ಹೋಗ್ತಾ ಇದ್ದೀರಾ ಅಂತ ಕ್ಲೀನಾಗಿ ಗೆಸ್ಸು ಕೂಡ ಮಾಡಿದ್ರಿ. Thank you ನಿಮ್ಮೆಲ್ಲರಿಗೂ. ಸೊ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಚಾನಲಲ್ಲಿ ಆಲ್ಮೋಸ್ಟ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬೇ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ದೀರಾ. ದಯವಿಟ್ಟು ನೀವೇನಾದರೂ ಈ ವಿಡಿಯೋ ನೋಡ್ತಾ ಇತ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದರೆ ಸೊ ನೀವು ನಮಗೆ ಕೊಡೋಂಥ ಸಪೋರ್ಟು ಪ್ರೋತ್ಸಾಹ ಏನಾಗುತ್ತೆ ಅಂತಂದರೆ, ಕನ್ನಡದಲ್ಲಿ ಇನ್ನೂ ನಾವು ಒಳ್ಳೊಳ್ಳೆ ಕಂಟೆಂಟ್ಸ್ಗಳನ್ನ ಕೊಟ್ಟು ಯೂಟ್ಯೂಬಲ್ಲಿ ಕನ್ನಡದಲ್ಲೂ ಏನು ಕಡಿಮೆ ಇಲ್ಲ, ಎಲ್ಲ ಕ್ಯಾಟಗರಿನಲ್ಲೂ ಮಾಡಿದಾರಪ್ಪ ಅಂತ ಹೇಳ್ಕೊಳ್ಳೋಂಥ ಹೆಮ್ಮೆ ನಮಗೆ ನಿಮಗೆ ಎಲ್ಲರಿಗೂ ಇರುತ್ತೆ. ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಹೆಂಗಾಗುತ್ತೆ ಹೇಳಿ? ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ತು ಕೊಡೋಂಥ ಸಪೋರ್ಟಿಂದನೇ ನಮಗೆ ರೆವೆನ್ಯೂ ಜನ್ರೇಟ್ ಆಗೋದು. ಆ ರೆವೆನ್ಯೂಯಿಂದ ಅಷ್ಟೇ ನಾವು ಈ ಥರದ್ದು ಒಳ್ಳೊಳ್ಳೆ ಎಕ್ಸ್ಪಿಡಿಷನ್ಸ್ಗಳನ್ನ ಮಾಡೋಕ್ಕೆ ಸಾಧ್ಯ. ಜೊತೆಗೆ ನಿಮಗೂ ಕೂಡ ಅಲ್ಲಿನ ಕಲ್ಚರ್ನ ತಿಳಿಸ್ಕೊಳ್ಳೋಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ. ನಾನು ಹೇಳಿದ್ರೆ ಸರಿ ಅನ್ನಿಸ್ತು, ಕಂಟೆಂಟ್ ವರ್ತಿದೆ ನೋಡಲಿಕ್ಕೆ ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಸಪೋರ್ಟನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ತೋರಿಸಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ರೂಟ್ ಪ್ಲಾನ್ ಜೊತೆಗೆ ಸಿಗೋಣ ಅಂತ ಹೇಳ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.